ಹಾಯ್, ಹಲೋ, ನಮಸ್ತೆ. ನಾನು ಕಾರ್ತೀಕ್. ಹೆಣ್ಣು, ಹೊನ್ನು, ಮಣ್ಣು. ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ Rakthamangala zero two just miss. Bengaluru C C B ಪೊಲೀಸರಿಗೆ ಸಿಕ್ಕ ಅದೊಂದು ಮಾಹಿತಿಯಿಂದ ನೆಲಮಂಗಲದ ರಕ್ತ ಚರಿತ್ರೆಯಲ್ಲಿ ಹೊಸ ಅಧ್ಯಾಯ ಓಪನ್ ಆಗುವುದು ತಪ್ಪಿದೆ. ಸಿಸಿಬಿ ಪೊಲೀಸರು ನಾಲ್ವರು ರೌಡಿ ಶೀಟರ್ಗಳನ್ನ ಲಾಕ್ ಮಾಡಿದಾಗ ಗೊತ್ತಾಗಿದ್ದೇ ರಣರೋಚಕ ಸತ್ಯ. ಒಂದು ವೇಳೆ ಇವರ ಸ್ಕೆಚ್ ಏನಾದರೂ ಸಕ್ಸಸ್ ಆಗಿದ್ರೆ ನೆಲಮಂಗಲ ರಕ್ತಮಂಗಲ ಆಗೋದು ಪಕ್ಕಾ ಆಗ್ತಿತ್ತು. ಇದಕ್ಕೆಲ್ಲ ಕಾರಣ ಹಳೆಯ ದ್ವೇಷ. ಏನಿದು ದ್ವೇಷದ ಕತೆ ಅಂತ ನೋಡೋಣ ಬನ್ನಿ. ಈ ಫೋಟೋದಲ್ಲಿರೋ ವ್ಯಕ್ತಿಯನ್ನ ಎಲ್ಲೋ ನೋಡಿದ್ದೀವಲ್ಲ ಅಂತ ಅನ್ಕೊಂಡಿದ್ದೀರಾ? ಅರೆ, ಅಷ್ಟು ಬೇಗ ಮರೆತು ಬಿಟ್ರ? ಈತ ಬೇರಾರೂ ಅಲ್ಲ, ನಲ್ಲೂರು ಶಂಕರಗೌಡ. ಹೀಗಂದ್ರೆ ನಿಮಗೆ ನೆನಪಾಗಲ್ಲ ಬಿಡಿ. ಅದೇ ಬೆತ್ತನಗೆರೆ ಶಂಕರ ಅಂದ್ರೆ ಅರೇರೆ, ಇದೇನು ಶಂಕರ ಹೀಗಾಗಿ ಬಿಟ್ಟಿದ್ದಾನೆ ಅಂದುಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಬಿಡಿ. ಫೀಲ್ಡ್ ಬಿಟ್ಟರೂ ಶಂಕರನ ಬೆನ್ನು ಹತ್ತಿದ್ದ ಜವರಾಯ. ಹದಿನೆಂಟು ವರ್ಷದ ಹಳೆಯ ದ್ವೇಷ, ಶಂಕರನ ಹತ್ಯೆಗೆ ಸ್ಕೆಚ್. ಸುಮಾರು ಒಂದು ಒಂದೂವರೆ ದಶಕದ ಹಿಂದೆ ನೆಲಮಂಗಲದಲ್ಲಿ ಬೆತ್ತನಗೆರೆ ಬ್ರದರ್ಸ್ ಅಕ್ಷರಶಃ ರಕ್ತ ದೋಕುಳಿ ಹರಿಸಿದ್ರು. ಈ ಸಹಸ್ರಮಾನದ ಆರಂಭದಲ್ಲಿ ನೆಲಮಂಗಲದಲ್ಲಿ ಶುರುವಾದ ರಿಯಲ್ ಎಸ್ಟೇಟ್ ಬೂಮ್ ನೆಲಮಂಗಲದಲ್ಲಿ ರಕ್ತ ಚರಿತ್ರೆಯ ಮೊದಲ ಚಾಪ್ಟರ್ ತೆರೆದಿತ್ತು. ಶ್ರೀನಿವಾಸ್ ಅಲಿಯಾಸ್ ಬೆತ್ತನಗೆರೆ ಸೀನಾ, ಶಂಕರಗೌಡ ಅಲಿಯಾಸ್ ಬೆತ್ತನಗೆರೆ ಶಂಕರ ಒಂದಾಗಿ ಫೀಲ್ಡ್ಗೆ ಇಳಿದಿದ್ರು. ಆದ್ರೆ ಚಿಕ್ಕ ವಯಸ್ಸಿನಲ್ಲೇ ಪಾತಕ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದ ಶಂಕರನಿಗೆ ಜೈಲಿನಲ್ಲಿ ಜ್ಞಾನೋದಯವಾಗಿತ್ತು. ಹೀಗಾಗಿ ಮತ್ತೆ ಜೈಲು ಸೇರೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದ. ಆದ್ರೆ ಅವನು ಫೀಲ್ಡ್ ಬಿಡೋಕೆ ಮನಸ್ಸು ಮಾಡಿದ್ರು. ಬೆತ್ತನಗೆರೆ ಸೀನನಿಗೆ ಅದು ಇಷ್ಟವೇ ಇರಲಿಲ್ಲ.
ಬೆತ್ತನಗೆರೆ ಶಂಕರ್ ಜೈಲಿಂದ ರಿಲೀಸ್ ಆಗಿ ಬಂದ ಮೇಲೆ ನಡೆದ ಎರಡು ಕೊಲೆಗಳ ಒಂದಾಗಿ ಫೀಲ್ಡ್ಗೆ ಇಳಿದಿದ್ದ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳ ನಡುವೆ ದೊಡ್ಡ ಕಂದಕ ಸೃಷ್ಟಿಸಿದ್ದು. ಶಂಕರ್ ಜೈಲಿನಿಂದ ಹೊರಗಿದ್ದಾಗ ಬೆತ್ತನಗೆರೆ ಸೀನಾ ಬೈಲಪ್ಪನ ಕೊಲೆ ಮಾಡಿಸಿದ್ದ. ಈ ಕೇಸ್ನಲ್ಲಿ ಶಂಕರ್ನನ್ನ ಪೊಲೀಸರು ಲಾಕ್ ಮಾಡಿದ್ರು. ಕೊನೆಗೆ ಕೊಲೆಯಲ್ಲಿ ಅವನ ಪಾತ್ರವಿಲ್ಲ ಅಂತ ಗೊತ್ತಾಗಿ ರಿಲೀಸ್ ಮಾಡಿದ್ರು. ಇದಾದ ಬಳಿಕ ಶಂಕರ್ನ ಆಪ್ತ ರೋಹಿತ್ ಗೌಡ ಅಲಿಯಾಸ್ ರೇಣುಕಾ ಹತ್ಯೆ ಬಳಿಕ ದಾಯಾದಿಗಳಾಗಿದ್ದ ಸೀನಾ ಮತ್ತು ಶಂಕರ್ ದುಶ್ಮನ್ಗಳಾಗಿ ಬದಲಾದ್ರು. ಕೊನೆಗೆ ಬೆತ್ತನಗೆರೆ ಸೀನನ ಎನ್ಕೌಂಟರ್ ಬಳಿಕ ಶಂಕರ್ ರೌಡಿಸಂಗೆ ಗುಡ್ ಬೈ ಹೇಳಿದ್ದ. ಅಲ್ಲದೆ ಬೆಂಗಳೂರು ಅಥವಾ ನೆಲಮಂಗಲ ಅಥವಾ ಬೆತ್ತನಗೆರೆಯಲ್ಲಿದ್ರೆ ಮತ್ತೆ ಪಾತಕ ಲೋಕಕ್ಕೆ ಎಂಟ್ರಿ ಕೊಡೋ ಚಾನ್ಸ್ ಇರುತ್ತೆ, ಹೀಗಾಗಿ ಅದರ ಸಹವಾಸವೇ ಬೇಡ ಅಂತ ಶಂಕರ್ ಮೈಸೂರಿನ ಹೆಗ್ಗಡ ದೇವನಕೋಟೆಯಲ್ಲಿ ನೆಮ್ಮದಿಯ ಜೀವನ ನಡೆಸಿಕೊಂಡಿದ್ದಾನೆ. ಆದ್ರೆ ಶಂಕರ್ ಫೀಲ್ಡ್ ಬಿಟ್ರು ಜವರಾಯ ಆತನ ಬೆನ್ನು ಬಿಟ್ಟಿಲ್ಲ ಅನ್ನೋದು ಬೆಂಗಳೂರು ಸಿಸಿಬಿ ಪೊಲೀಸರಿಂದ ಬಟಾಬಯಲಾಗಿದೆ. ಶಂಕರ್ ಫೀಲ್ಡ್ನಲ್ಲಿದ್ದಾಗ ಮಾಡಿದ್ದ ಅದೊಂದು ಹತ್ಯೆ ಆತನ ಬೆನ್ನು ಹತ್ತಿದೆ. ಕೋಪದಲ್ಲಿ ಭಾವನಿಗೆ ಬೀಸಿದ್ದ ಮಚ್ಚು, ಮಗನಿಗೆ ದ್ವೇಷದ ಹುಚ್ಚು. ಶಂಕರನ ಕೊಲೆಗೆ ಸ್ಕೆಚ್, ಅಳಿಯನ ಸಹಚರರು ಸಿಸಿಬಿಗೆ ಲಾಕ್. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೂತಿದ್ದ ಬೆತ್ತನಗೆರೆ ಸೀನಾ ರೌಡಿಸಂ ಫೀಲ್ಡ್ ಗೊತ್ತಿರದ ರೋಹಿತ್ ಗೌಡ ಅಲಿಯಾಸ್ ರೇಣುಕಾನನ್ನ ಕೊಲ್ಲಿಸಿದ್ದ. ಇದರಿಂದ ಕುಪಿತಗೊಂಡಿದ್ದ ಶಂಕರ್ ಬೆತ್ತನಗೆರೆ ಸೀನನಿಗೂ ತನಗೂ ಭಾವನಾಗಿದ್ದ ಅಮಾಯಕ ದೇವೇಂದ್ರಪ್ಪನನ್ನ ಅಲಿಯಾಸ್ ಹ್ಯಾಡಾಳು ದೇವಿಯನ್ನ ಕೊಂದು ಮುಯಿಗೆ ಮುಯಿ ತೀರಿಸಿಕೊಂಡಿದ್ದ. ದೇವೇಂದ್ರಪ್ಪನ ಕೊಲೆ ನಡೆದ ಬಳಿಕ ಬೆತ್ತನಗೆರೆ ಸೀನಾ ಮತ್ತು ಶಂಕರನ ನಡುವೆ ದ್ವೇಷ ಮತ್ತೊಂದು ಹಂತ ತಲುಪಿತ್ತು. ಬೆತ್ತನಗೆರೆ ಸೀನನ ಎನ್ಕೌಂಟರ್ ಬಳಿಕ ನೆಲಮಂಗಲದ ರಕ್ತ ಚರಿತ್ರೆಗೆ ಫುಲ್ ಸ್ಟಾಪ್ ಬಿದ್ದಿತ್ತು. ಆದ್ರೆ ದೇವೇಂದ್ರಪ್ಪನ ಮಗ ಹ್ಯಾಡಾಳು ಕಿರಣ್ ಮಾತ್ರ ತಂದೆಯ ಕೊಲೆ ಮಾಡಿದ ಶಂಕರನ ಮೇಲೆ ದ್ವೇಷ ಬೆಳೆಸಿಕೊಂಡಿದ್ದ.
ಬೆತ್ತನಗೆರೆ ಶಂಕರ್ ದೂರದ ಎಚ್ ಡಿ ಕೋಟೆಯಲ್ಲಿ ಫೀಲ್ಡ್ ಬಿಟ್ಟು ಜೀವನ ನಡೆಸುತ್ತಿದ್ದಾನೆ. ಆಗಾಗ ಬೆಂಗಳೂರಿಗೆ ಬಂದು ಹೋಗ್ತಿರ್ತಾನೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೌಡಿ ಶೀಟರ್ ಆಗಿರುವುದರಿಂದ ಪೊಲೀಸರು ಕರೆದಾಗ ಬಂದು ಹೋಗಬೇಕಾಗುತ್ತದೆ. ಹೀಗೆ ಶಂಕರ್ ಬೆಂಗಳೂರಿಗೆ ಬರೋದನ್ನ ಹೊಂಚು ಹಾಕಿ ಅವನನ್ನ ಮುಗಿಸಲು ದೇವೇಂದ್ರಪ್ಪನ ಮಗ ಹ್ಯಾಡಾಳು ಕಿರಣ್ ಸಂಚು ರೂಪಿಸಿದ್ದ. ಬೆಂಗಳೂರು ಸಿಸಿಬಿ ಪೊಲೀಸರಿಗೆ ಅದು ಹೇಗೋ ಈ ಮಾಹಿತಿ ಗೊತ್ತಾಗಿ ಕಿರಣ್ನನ್ನ ಸಹಚರರು ರೌಡಿ ಶೀಟರ್ಗಳಾದ ಶರತ್, ರಾಜೇಶ್, ಭರತ್ ಅಲಿಯಾಸ್ ಕಾಗೆ ಭರತ್, ಆಕಾಶ್, ಅಭಿಲಾಷ್ ಅನ್ನೋರನ್ನ ಲಾಕ್ ಮಾಡಿದ್ದಾರೆ. ಸಂಚು ರೂಪಿಸಿದ್ದ ಆರೋಪಿ ಹ್ಯಾಡಾಳು ಕಿರಣ್ ತಲೆಮರೆಸಿಕೊಂಡಿದ್ದು ಅವನ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ನಮ್ಮ O C W C C B wing ಅವರು ಒಂದು ಮಾಹಿತಿಯ ಆಧಾರ ಮೇಲೆ ಐದು ಜನ ರೌಡೀಸ್, ಅವ್ರದ್ದು ಎಲ್ಲ ಡೀಟೇಲ್ಸ್ ಇದೆ, ನಾವು ಕೊಡ್ತೀವಿ. ಐದು ಜನ ರೌಡೀಸ್ ಶರತ್, ರಾಜೇಶ್, ಭರತ್ ಮತ್ತು ಆಕಾಶ್ ಅಂಡ್ ಅಭಿಲಾಷ್. ಇನ್ನು ಕೆಲವರು ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಅವ್ರ ಬಗ್ಗೆ ಇದು ಆಗಿದೆ. ಆಮೇಲೆ ನಮ್ಮ C C B crime one ಅವ್ರದ್ದು ಟೀಮ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಇದರಲ್ಲಿ ವಿಶೇಷವಾಗಿ ನಮ್ಮ ಲಿಮಿಟ್ಸಲ್ಲಿ, ಅಂದರೆ ಸಿಟಿ ಲಿಮಿಟ್ಸಲ್ಲಿ ಅವ್ರದ್ದು ಆಪರೇಷನ್ಸ್ ಇರಲಿಲ್ಲ, ಆದರೆ ಅವರು ವಾಸ ಮಾಡ್ತಾ ಇದ್ದಾರೆ ಈ ಈ ಲಿಮಿಟ್ಸಲ್ಲಿ. ಬಟ್ ಅವ್ರದ್ದು ಸಂಬಂಧಪಟ್ಟ ಏನೋ ರಿಯಲ್ ಎಸ್ಟೇಟ್ ಅಥವಾ ಬೇರೆ ಬೇರೆ ಈ ಥರ ಬಗ್ಗೆ ನಮಗೆ ಮಾಹಿತಿ ಬರ್ತಾ ಇದೆ. ಕನ್ಸರ್ನ್ ನಾವು ಪೊಲೀಸ್ ಸ್ಟೇಷನ್ ಜೂರಿಸ್ಡಿಕ್ಷನ್ ಕೂಡ ತಿಳಿಸ್ತೀವಿ. ಅಲ್ಲಿ ಅಲ್ಲಿದು ಸಂಬಂಧಪಟ್ಟ ಇಲ್ಲಿ ಸಮಸ್ಯೆ ಆಗಬಹುದಂತ ಆ ದೃಷ್ಟಿಯಿಂದ ನಾವು ಇದು ಡೀಟೇಲ್ಸ್ ಇದು ಮಾಡಿದ್ವಿ. ಇದರಲ್ಲಿ ಕೆಲವು ವೆಪನ್ಸ್ ಮತ್ತು ವೆಹಿಕಲ್ ಪ್ಲಸ್ ಅವ್ರ ಜೊತೆಗೆ ಅವ್ರದ್ದು ಡೀಟೇಲ್ ಮೊಬೈಲ್ಸಲ್ಲಿ ಏನೇನಿದೆ ಅವ್ರದ್ದು ಮೂವ್ಮೆಂಟ್ ಬಗ್ಗೆ ನಮಗೆ ಗೊತ್ತಾಗಿದೆ. ಸೊ ಇದು ಎಲ್ಲ ವಿಷಯ ನಾವು ಕನ್ಸರ್ನ್ ಜೂರಿಸ್ಡಿಕ್ಷನ್ ಪೊಲೀಸ್ಗೆ ಕೂಡ ನಾವು ತಿಳಿಸ್ತೀವಿ, ಸೊ that ಅಲ್ಲಿ ಕೂಡ ಏನು ಸಮಸ್ಯೆ ಆಗಬಾರ್ದು. ಆ್ಯಸ್ ಆಫ್ ನಾವು ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಅವ್ರದ್ದು ಹಲವಾರು ಕೆಲವರು ಸಹಚರರು ಇದ್ದಾರೆ, ಅವ್ರಿಗೆ ಕೂಡ ನಾವು ಪಿಕಪ್ ಮಾಡ್ತೀವಿ.
ನೆಲಮಂಗಲದಲ್ಲಿ ನೆತ್ತರು ಹರಿಸುವ ಬಗ್ಗೆ ಜನ ಆತಂಕ. ಹಳೆಯ ದಿನಗಳು ಮರುಕಳಿಸದಿರಲಿ ಎಂದ ಜನರು. ದೇವೇಂದ್ರಪ್ಪ ಅಲಿಯಾಸ್ ಹ್ಯಾಡಾಳು ದೇವಿಯ ಮೂರನೇ ಮಗ ಹ್ಯಾಡಾಳು ಕಿರಣ್ ಬೆತ್ತನಗೆರೆ ಶಂಕರನ ಹತ್ಯೆಗೆ ಸ್ಕೆಚ್ ಹಾಕಿದ್ದ ಅನ್ನೋದು ಗೊತ್ತಾಗ್ತಿದ್ದಂತೆ ನೆಲಮಂಗಲದ ಜನ ಬೆಚ್ಚಿ ಬಿದ್ದಿದ್ದಾರೆ. ಸುಮಾರು ಒಂದೂವರೆ ದಶಕದ ಹಿಂದೆ ಬೆತ್ತನಗೆರೆ ಬ್ರದರ್ಸ್ ನಡೆಸಿದ್ದ ಹತ್ಯೆಗಳನ್ನ ನೆನಪಿಸಿಕೊಂಡು ಜನ ಭಯಭೀತರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಂದಿನ ವಾತಾವರಣ ಮರುಕಳಿಸದಿರಲಿ ಅಂತ ಮನವಿ ಮಾಡಿದ್ದಾರೆ. ಅಲ್ಲದೆ ಪೊಲೀಸರು ಕಟ್ಟೆಚ್ಚರ ವಹಿಸಲಿ ಅಂತ ಆಗ್ರಹಿಸಿದ್ದಾರೆ.
ಸರ್, ಈಗ ಮೊದಲು ಹದಿನೈದು ವರ್ಷದಾಗಿದ್ದ ಮುಂಚೆ ಒಂದು ಕತೆ ಇತ್ತು. ಈಗ ನೆಲಮಂಗಲ ಫುಲ್ ಶಾಂತಿಯುತವಾಗಿದೆ.
ಇದು ಈಗ ಯಾವುದೇ ಕ್ರೈಮ್ ಬೇಡ, ಯಾವುದೇ ಸಮಸ್ಯೆ ಬೇಡ, ಜನಗಳು ಶಾಂತಿಯುತವಾಗಿರ್ಬೇಕೇ ಹೊರತು ರಕ್ತ ಮಂಗಲ ಮಾಡ್ಕೊಳೋದು ಬೇಡ. ಯಾವುದೇ ರೀತಿಯಲ್ಲೂ ಜನಗಳಿಗೆ ಒಳ್ಳೆ ರೀತಿ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ ಇರುತ್ತೆ. ಬಂದಂಥ ಅಧಿಕಾರಿಗಳು ಕೂಡ ಶಾಂತಿಯುತವಾಗಿ ನಡ್ಕೊಂಡು ಹೋಗೋಕ್ಕೆ ದಾರಿ ಮಾಡಿಕೊಳ್ಳಿ. ಇಷ್ಟು ನಾವು ಜನಗಳಲ್ಲಿ ಕೇಳ್ಕೊತಾ ಇದ್ದೀವಿ, ಕೈ ಮುಗಿದು ಕೇಳ್ಕೊಂಡು. ಮುನ್ನೆಚ್ಚರಿಕೆ ವಹಿಸ್ಬೇಕು ಇವರು. ಮುನ್ನೆಚ್ಚರಿಕೆ ವಹಿಸಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಬರದಂಗೆ ಎಲ್ಲ ರೀತಿಯಲ್ಲೂ ಕಾಪಾಡಬೇಕು ಜನಗಳನ್ನ. ರಕ್ತಮಂಗಲ ಮೊದಲಿತ್ತು, ರಕ್ತಮಂಗಲವಾಗಿ ಶಾಂತಿಯುತವಾಗಿದೆ. ಶಾಂತಿ ನೆಲಮಂಗಲ ಮಾಡಬೇಕು ಅಂದ್ಬಿಟ್ಟು ನಮ್ಮೆಲ್ಲರ ಅಭಿಪ್ರಾಯ. ಎಲ್ಲರಿಗೂ ಶಾಂತಿಯುತವಾಗಿದೆ. ಯಾವ ಯಾವುದೇ ವ್ಯವಹಾರ ಮಾಡಲಿ, ಸೈಟ್ ವ್ಯವಹಾರ ಮಾಡಲಿ, ಜಮೀನು ವ್ಯವಹಾರ ಮಾಡಲಿ, ಅವರು ಕಷ್ಟ ಇರೋರು ಕೊಡ್ತಾರೆ ಮತ್ತು ಅನುಕೂಲ ಇರೋರು ತಗೊಂಡು ಹೋಗ್ತಾರೆ. ಯಾವುದೇ ರೀತಿ ಭಯ ಇಲ್ಲ. ಈಗ ಈಗ ಮುಂದೆನೂ ಕೂಡ ಅದೇ ಯಾವುದೇ ಭಯ ಇಲ್ದೇ ಶಾಂತಿಯುತವಾಗಿ ಅವರವರ ಆಸ್ತಿ ಆಗಲಿ ಅವರ ದುಡ್ಡಾಗಲಿ ಕಷ್ಟಕ್ಕಾಗಲಿ ಕೊಟ್ಕೊಂಡಿರ್ತಾರೆ. ಅದನ್ನು ಶಾಂತಿಯುತವಾಗಿ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮಲ್ಲಿ ಕಳಕಳಿಯಿಂದ ಎಲ್ಲರನ್ನೂ ಏನೇ ವಿಚಾರ ಇದ್ದರೂ ಕೂಡ, ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಸ್ವಲ್ಪ ವಿಚಾರ ಗೊತ್ತಿದ್ದಂಗೆ ಗಮನ ವಹಿಸಿ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಬೆತ್ತನಗೆರೆ ಶಂಕರನಿಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಗೊತ್ತಾಗ್ತಿದ್ದಂತೆ ನೆಲಮಂಗಲದ ಜನ ಭಯಭೀತರಾಗಿದ್ದಾರೆ. ಯಾಕಂದ್ರೆ ಬೆತ್ತನಗೆರೆ ಸೀನಾ ಎನ್ಕೌಂಟರ್ ಆಗೋಕ್ಕೂ ಮುನ್ನ ನೆಲಮಂಗಲದಲ್ಲಿ ನದಿಯಲ್ಲಿ ನೀರಿನಂತೆ ರಕ್ತ ಹರಿದಿತ್ತು. ಸೀನಾ ಪರಲೋಕಕ್ಕೆ ಪಾರ್ಸಲ್ ಆದ ಬಳಿಕ ನೆಲಮಂಗಲದಲ್ಲಿ ನೆಮ್ಮದಿ ನೆಲೆಸಿತ್ತು. ಈಗ ಶಂಕರ್ನನ್ನ ಕೊಲ್ಲೋಕೆ ಪ್ಲಾನ್ ನಡೆದಿತ್ತು ಅನ್ನೋದು ಗೊತ್ತಾಗ್ತಿದ್ದಂತೆ ನೆಲಮಂಗಲದ ರಕ್ತ ಚರಿತ್ರೆ ನೆನೆದು ಜನ ಬೆಚ್ಚಿ ಬಿದ್ದಿದ್ದಾರೆ. ಹೇಗಿತ್ತು ಸೀನಾ ಮತ್ತು ಶಂಕರ್ನ ಗ್ಯಾಂಗ್ ವಾರ್ ಅಂತ ಡೀಟೇಲ್. ಈ ಹೆಸರು ಕೇಳಿದ್ರೆ ನೆಲಮಂಗಲ ಸುತ್ತಲಿನ ಜನ ಫುಲ್ ಅಲರ್ಟ್ ಆಗ್ತಾರೆ. ಯಾಕಂದ್ರೆ ಬೆತ್ತನಗೆರೆ ಬ್ರದರ್ಸ್ ಅಂತ ಕರೆಸಿಕೊಂಡು ಬಳಿಕ ಬದ್ಧ ವೈರಿಗಳಾದ ಬೆತ್ತನಗೆರೆ ಸೀನಾ ಮತ್ತು ಬೆತ್ತನಗೆರೆ ಶಂಕರನ ನಡುವೆ ನಡೆದಿದ್ದ ಗ್ಯಾಂಗ್ ವಾರ್. ಆರಂಭದಲ್ಲಿ ಶಂಕರ್ ಎಸಗಿದ ಅದೊಂದು ಅಪರಾಧ ಅಣ್ಣ ತಮ್ಮಂದಿರನ ಪಾತಕ ಲೋಕಕ್ಕೆ ಎಂಟ್ರಿ ಕೊಡುವಂತೆ ಮಾಡಿತ್ತು. ಮೂಲತಃ ಬೆತ್ತನಗೆರೆ ಶ್ರೀನಿವಾಸ್ ಅಲಿಯಾಸ್ ಸೀನಾ ರೌಡಿಸಂಗೆ ಎಂಟ್ರಿ ಕೊಟ್ಟಿರಲಿಲ್ಲ. ಆದರೂ ಊರಲ್ಲಿ ದೊಡ್ಡ ಹೆಸರು ಮಾಡಿದ್ದ. ಎರಡು ಸಾವಿರದ ನಾಲ್ಕರಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲುವು. ಊರಲ್ಲಿ ಭಿನ್ನಾಭಿಪ್ರಾಯ. ಶಂಕರ್ನಿಂದ ಸೀನಾ ರೌಡಿಸಂಗೆ. ಶ್ರೀನಿವಾಸ್ ಅಲಿಯಾಸ್ ಬೆತ್ತನಗೆರೆ ಸೀನಾ ಹುಟ್ಟಿನಿಂದಲೂ ನಾಯಕತ್ವ ಗುಣ ಬೆಳೆಸಿಕೊಂಡಿದ್ದ. ಊರಲ್ಲಿ ದೊಡ್ಡ ಹೆಸರು ಕೂಡ ಮಾಡಿದ್ದ. ಇಟ್ಟಿಗೆ ಫ್ಯಾಕ್ಟರಿ, ಜಮೀನು ಕೂಡ ಇತ್ತು. ಜೊತೆಗೆ ಹುಡುಗರ ಜೊತೆ ಬೆರೆಯುತ್ತಿದ್ದ. ಇದರಿಂದ ಊರಲ್ಲಿ ಸೀನಾ ಸಖತ್ ಫೇಮಸ್ ಆಗಿದ್ದ. ಹೇಗಿದ್ದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಸೀನಾ ಸ್ಪರ್ಧಿಸಿದ್ದ. ಸೀನನಿಗೆ ಬಾಳೆಮಂಡಿ ಬಸವರಾಜ ಎದುರಾಳಿಯಾಗಿದ್ದ. ಚುನಾವಣೆಯಲ್ಲಿ ಸೀನಾ ಸುಲಭವಾಗಿ ಗೆದ್ದಿದ್ದ. ಆದರೆ ಬಾಳೆಮಂಡಿ ಬಸವರಾಜನ ಜೊತೆ ಊರಿನ ವಿಚಾರಕ್ಕೆ ಕಿರಿಕ್ ಮುಂದುವರೆದಿತ್ತು.
ಬೆತ್ತನಗೆರೆ ಸೀನಾ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಊರಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಹೋಗ್ತಿದ್ದ. ಹೀಗಿದ್ದಾಗಲೇ ಊರಲ್ಲಿ ಜಾತ್ರೆ ಮಾಡೋ ಟೈಮ್ ಬಂದಿತ್ತು. ಈ ವೇಳೆ ಸೀನಾ ಮತ್ತು ಬಸವರಾಜನ ನಡುವೆ ಭಿನ್ನಾಭಿಪ್ರಾಯ ಮೂಡಿತ್ತು. ಈ ಭಿನ್ನಾಭಿಪ್ರಾಯ ತಾರಕಕ್ಕೇರಿ ಬಾಳೆಮಂಡಿ ಬಸವರಾಜ್ ಸಾರ್ವಜನಿಕವಾಗಿ ಸೀನನಿಗೆ ಬೈದಿದ್ದ. ಇದು ಶಂಕರನ ಕಿವಿಗೆ ಬಿದ್ದಿತ್ತು. ಶಂಕರ್ ರಾಗಿನ್ನು ಚಿಗುರು ಮೀಸೆ ಹುಡುಗ ಅಣ್ಣನಿಗೆ ಬೈದಿದ್ದಾನೆ ಅಂತ ಗೊತ್ತಾಗಿ ಶಂಕರ್ ತನ್ನ ಗೆಳೆಯರಾದ ಅನಂತು ಮತ್ತು ಮುನಿಯ ಅಲಿಯಾಸ ಮಚ್ಚು ಮುನಿಯನ ಜೊತೆ ಬಸವರಾಜನ ಬಾಳೆಮಂಡಿಗೆ ಹೋಗಿದ್ದ. ಅಲ್ಲಿ ಇಬ್ಬರಿಗೂ ಮಾತಿನ ಚಕಮಕಿ ನಡೆದು ಶಂಕರ್ ಬಸವರಾಜುಗೆ ಹೊಡೆದಿದ್ದ. ಏಟು ಅದೆಷ್ಟು ಬಲವಾಗಿತ್ತು ಅಂದ್ರೆ ಒಂದೇ ಏಟಿಗೆ ಬಸವರಾಜು ಉಸಿರು ಚೆಲ್ಲಿದ್ದ. ಶಂಕರನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲಿಂದ ಕಾ ಸೀನಾ ಸ್ಥಳದಲ್ಲಿ ಇಲ್ಲದಿದ್ದರೂ ಕೇಸ್ನಲ್ಲಿ ಆರೋಪಿ ನಂಬರ್ ಟೂ. ಪೊಲೀಸರಿಂದ ತಲೆ ಮರೆಸಿಕೊಂಡಿದ್ದ ಡಬಲ್ ಮರ್ಡರ್. ಬಾಳೆಮಂಡಿ ಬಸವರಾಜನ ಮರ್ಡರ್ ಕೇಸ್ಗೂ ಬೆತ್ತನಗೆರೆ ಸೀನನಿಗೂ ಸಂಬಂಧವೇ ಇರಲಿಲ್ಲ. ಶಂಕರನಿಗೆ ಕೊಲೆ ಮಾಡುವಂತಲೂ ಹೇಳಿರಲಿಲ್ಲ. ಆತ ಸ್ಪಾಟ್ನಲ್ಲೂ ಇರಲಿಲ್ಲ. ಆದ್ರೆ ಮೃತ ಬಸವರಾಜನ ಮನೆಯವರು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಸೀನನ ಹೆಸರು ಸೇರಿಸಿ ಬಿಟ್ಟಿದ್ರು. ಪೊಲೀಸರು ದೂರು ಆಧರಿಸಿ ಎಫ್ಐಆರ್ ಕೂಡ ದಾಖಲಿಸಿದ್ರು. ಇದರಲ್ಲಿ ಸೀನನ ಆರೋಪಿ ನಂಬರ್ ಟೂ ಅಂತ ನಮೂದಿಸಿದ್ರು. ಇದು ಗೊತ್ತಾಗ್ತಿದ್ದಂತೆ ಬೆತ್ತನಗೆರೆ ಸೀನಾ ಪೊಲೀಸರಿಗೆ ಸಿಗದಂತೆ ತಲೆಮರೆ ಕೊಲೆಗೂ ತನಗೂ ಸಂಬಂಧವೇ ಇಲ್ಲ. ಆದರೂ ಕೇಸ್ನಲ್ಲಿ ಆರೋಪಿಯಾಗಿದ್ದಾನೆ. ಈಗಷ್ಟೇ ನಾನು ರಾಜಕೀಯಕ್ಕೆ ಕಾಲಿಟ್ಟಿದ್ದೇನೆ, ಈಗ ಜೈಲು ಪಾಲಾದ್ರೆ ತನ್ನ ರಾಜಕೀಯ ಜೀವನ ಕಲಾಸಾದಂತೆ ಅಂತ ಸೀನಾ ಭಾವಿಸಿದ್ದ. ಇದೇ ಕಾರಣಕ್ಕೆ ಕೊಲೆ ಕೇಸ್ನಲ್ಲಿ ಸಾಕ್ಷಿಗಳಾಗಿದ್ದ ದೇವರಾಜ್ ಮತ್ತು ಕೃಷ್ಣಮೂರ್ತಿಗೆ ತನ್ನ ವಿರುದ್ಧ ಸಾಕ್ಷಿ ಹೇಳದಂತೆ ಪರಿಪರಿಯಾಗಿ ಕೇಳಿಕೊಂಡಿದ್ದ. ದಯವಿಟ್ಟು ನನ್ನ ವಿರುದ್ಧ ಸಾಕ್ಷಿ ಹೇಳಬೇಡಿ ಎಂದಿದ್ದ. ಆದ್ರೆ ಅವರಿಬ್ಬರೂ ಅದಕ್ಕೆ ಒಪ್ಪಿರಲಿಲ್ಲ. ಇದರಿಂದ ಸಿಡಿದೆದ್ದ ಸೀನಾ ಎರಡ್ ಸಾವಿರದ ಐದರಲ್ಲಿ ಇಬ್ಬರನ್ನ ಮುಗಿಸಿ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಕೊಟ್ಟಿದ್ದ. ಡಬಲ್ ಮರ್ಡರ್ ಬಳಿಕ ನೀರಿನಂತೆ ಹರಿಯಿತು ನೆತ್ತರು.
ಬಿಎಂಎಲ್ ಕೃಷ್ಣಪ್ಪ ಮರ್ಡರ್ ಸೀನನ ಎನ್ಕೌಂಟರ್. ಬಾಳೆಮಂಡಿ ಬಸವರಾಜನ ಮರ್ಡರ್ ಕೇಸ್ಗೂ ಸೀನನಿಗೂ ಸಂಬಂಧವೇ ಇರಲಿಲ್ಲ. ಆದ್ರೆ ಆ ಕೇಸ್ನಲ್ಲಿ ಸಾಕ್ಷಿಗಳಾಗಿದ್ದ ದೇವರಾಜ್ ಮತ್ತು ಕೃಷ್ಣಮೂರ್ತಿ ಡಬಲ್ ಮರ್ಡರ್ ಕೇಸ್ಗೂ ಸೀನನಿಗೆ ನೇರ ಸಂಬಂಧ ಇತ್ತು. ತಾನೇ ಮುಂದೆ ನಿಂತು ಇಬ್ಬರನ್ನ ಹತ್ಯೆ ಮಾಡಿದ್ದ. ಈ ಡಬಲ್ ಮರ್ಡರ್ ಆದ ಬಳಿಕ ನೆಲಮಂಗಲದಲ್ಲಿ ರಕ್ತ ಅಕ್ಷರಶಃ ನೀರಿನಂತೆ ಹರಿದಿತ್ತು. ಆರಂಭದಲ್ಲಿ ಬೆತ್ತನಗೆರೆ ಬ್ರದರ್ಸ್ ಒಂದಾಗಿ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಕೊಟ್ಟಿದ್ರು. ಆದ್ರೆ ರೋಹಿತ್ ಗೌಡ ಅಲಿಯಾಸ್ ರೇಣುಕಾ ಮತ್ತು ಬೈಲಪ್ಪನ ಕೊಲೆ ಬಳಿಕ ಇಬ್ಬರು ದುಶ್ಮನ್ಗಳಾಗಿ ಬದಲಾದರು. ಇದೇ ಕಾರಣಕ್ಕೆ ಶಂಕರ್ ದೇವೇಂದ್ರಪ್ಪನನ್ನ ಕೊಂದು ಹಾಕಿದ್ದ. ಹದಿನೆಂಟು ವರ್ಷಗಳ ಹಿಂದೆ ನಡೆದಿದ್ದ ಈ ಹತ್ಯೆ ಈಗ ಶಂಕರನ ಬೆನ್ನು ಹತ್ತಿದೆ. ಬೆತ್ತನಗೆರೆ ಸೀನಾ ಮತ್ತು ಬೆತ್ತನಗೆರೆ ಶಂಕರನ ನಡುವೆ ಗ್ಯಾಂಗ್ ವಾರ್ ಶುರುವಾದ ಬಳಿಕ ಅನೇಕ ಹೆಣಗಳು ಬಿದ್ದಿವೆ. ಕೇಸ್ನ ಸಾಕ್ಷಿಗಳಿಂದ ಹಿಡಿದು ರಾಜಕೀಯ ನಾಯಕರು, ವಕೀಲರು ಕೂಡ ಕೊಲೆಯಾಗಿ ಹೋಗಿದ್ದಾರೆ. ಇದರಲ್ಲಿ ಹೈಲೈಟ್ ಅಂದ್ರೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದ ಬಿಎಂಎಲ್ ಕೃಷ್ಣಪ್ಪ ಹತ್ಯೆ. ಕೃಷ್ಣಪ್ಪ ಹತ್ಯೆ ನೆಲಮಂಗಲ ಮಾತ್ರವಲ್ಲ, ಇಡೀ ಬೆಂಗಳೂರಿನ ಅಂಡರ್ ವರ್ಲ್ಡ್ನೇ ಶೇಕ್ ಮಾಡಿತ್ತು. ಇದಾದ ಬಳಿಕ ಸೀನನ್ನ ಎನ್ಕೌಂಟರ್ನಲ್ಲಿ ಫಿನಿಶ್ ಮಾಡಿದ್ರು. ಹೀಗಾಗಿ ಬೆತ್ತನಗೆರೆ ಶಂಕರನ ಹತ್ಯೆಗೆ ಸ್ಕೆಚ್ ಹಾಕಿದ್ದ ಸುದ್ದಿ ಕೇಳಿ ನೆಲಮಂಗಲದ ಜನ ಕಂಗಾಲಾಗಿದ್ದಾರೆ. ದಾಯಾದಿಗಳ ಕಲಹದಿಂದ ನೆಲಮಂಗಲ ಮತ್ತೆ ರಕ್ತ ಮಂಗಲವಾಗುತ್ತಾ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ.
ನೆಲಮಂಗ್ಲನ ನೆಲಮಂಗ್ಲ ಆಗ್ ಆ ನೆಲಮಂಗ್ಲ ಆಗಕ್ಕೆ ಬಿಟ್ರೇನೆ ಸಾಕಾಗಿದೆ. ಈಗ ಹಿಂದೆ ಎಲ್ಲ ರಕ್ತಮಂಗಲ ಆಗಿತ್ತು, ಈಗ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ರೀತಿ ನಡ್ಕೊಂಡು ಹೋದ್ರೆ, ಶಾಂತಿಯುತವಾಗಿದ್ರೆ ಜನ ಸುಭಿಕ್ಷವಾಗಿರ್ತಾರೆ, ಮತ್ತೆ ಜನ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೂ ಏನು ತೊಂದರೆ ಆಗಲ್ಲ. ಯಾವುದೋ ವೈಯಕ್ತಿಕನ ಬೇರೆಯವ್ರ ಮೇಲೆಲ್ಲ ಹಾಕ್ಬಾರ್ದು. ನೆಲಮಂಗ್ಲಕ್ಕೊಂದು ಕೆಟ್ಟ ಹೆಸರು ಬರುತ್ತೆ. ನೆಲಮಂಗ್ಲನ ನೆಲಮಂಗ್ಲ ಆಗಕ್ಕೇನೆ ಬಿಡಿ. ಮಿಂಗಲ್ ಮಾಡೋದು ಏನು ಚೆನ್ನಾಗಿರಲ್ಲ. ಏನು ನೆಲಮಂಗ್ಲ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ, ಇದೇ ಶಾಂತಿಯುತವಾಗಿ ನಡ್ಕೊಂಡು ಹೋದ್ರೆ ನೆಲಮಂಗ್ಲ ಚೆನ್ನಾಗಿರುತ್ತೆ. ಬೇಡ ಸರ್, ನಮಗೆಲ್ಲ ಚಾಪ್ಟು ಚಾಪ್ಟರ್ ತ್ರೀ ಎಲ್ಲ ಏನು ಬೇಕಾಗಿಲ್ಲ. ನೆಲಮಂಗ್ಲ ನೆಲಮಂಗ್ಲ ಆಗಿದ್ರೇನೆ ಚೆನ್ನಾಗಿದೆ. ನೆಲಮಂಗ್ಲದಲ್ಲಿ ಹಿಂದೆ ಇದ್ದಂಥ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬಹುದು, ಎಲ್ಲರ ಶ್ರಮನೂ ಇದೆ. ಇವತ್ತಿಗೆ ಈ ಥರ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇರೋದಕ್ಕೆ ಅವರ ಹಿಂದೆ ಏನು ಎಫೆಕ್ಟ್ ಹಾಕಿದಾರೋ ಅದು ಇವತ್ತಿಗೆ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ಶಾಂತಿಯುತನ ಎಲ್ಲ ಜನತೆನೂ ಕಾಪಾಡ್ಕೊಂಡು ಹೋದ್ರೆ ಆ ರಕ್ತಮಂಗಲ ಏನು ಬೇಕಾಗಿಲ್ಲ. ನೆಲಮಂಗ್ಲನೇ ಆದರೆ ನೆಲಮಂಗ್ಲ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ಸೌಖ್ಯತೆನ ಕಾಪಾಡ್ಕೊಂಡು ಹೋಗ್ತಾ ಹೋಗ್ಬೇಕು ಅಂತ.
ಈ ನೆಲಮಂಗಲದ ಬಗ್ಗೆ chapter one, chapter two, three, four, five ಏನಿದೆ ಅದನ್ನೆಲ್ಲ ನಾನು ವಿರೋಧ ಮಾಡ್ತೇನೆ. ಕಾರಣ ಇಷ್ಟೇ, ನೆಲಮಂಗಲ ಶಾಂತಿಯುತವಾದಂಥ ಪ್ರದೇಶ. ನಮ್ಮ ನೆಲಮಂಗಲ ಬೆಂಗಳೂರು ನಗರಕ್ಕೆ ಕೂಗಾಡತಲ್ಲಿರ್ತಕ್ಕಂಥ ಪ್ರದೇಶ. ಹೀಗಾಗಿ ಇವತ್ತು ನಮ್ಮಲ್ಲಿ ಏನು ನೆಲಮಂಗಲ ಇದೆ, ಗ್ರಾಮೀಣ ಗ್ರಾಮಾಂತರ ಪ್ರದೇಶದಲ್ಲಿ ಸೇರ್ತಕ್ಕಂಥ ನೆಲಮಂಗಲ, ಇಲ್ಲಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಮತ್ತು ನಮ್ಮ ಮಾತೆಯರೆಲ್ಲ ಇರೋದ್ರಲ್ಲಿ ಶಾಂತಿಯನ್ನು ಬಯಸ್ತಾರೆ ಹೊರತು ಯಾವುದೇ ಒಂದು ಕಾರ್ಯಾಂಗದ ಅಧಿಕಾರಿಗಳ ದುರ್ವರ್ತನೆ ಆಗಲಿ, ಶಾಸಕಾಂಗದ ಜನಪ್ರತಿನಿಧಿಗಳ ದುರ್ವರ್ತನೆ ಆಗಲಿ ಯಾರೂ ಅದನ್ನು ಆಯ್ಕೆ ಮಾಡ್ಕೊಂಡಲ್ಲ. ಜನ ಬಯಸೋದು ಶಾಂತಿ, ಶಾಂತಿಯಾಗಿ ಇರಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಏನು ನೀವು ಮಾಧ್ಯಮಗಳಲ್ಲಿ ಏನು ಬಿತ್ತರಾಗ್ತಾ ಇದೆ, chapter one and two three ಎಲ್ಲ ನಾವು ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ನೆಲಮಂಗಲ ಯಾವತ್ತೂ ಕೂಡ ಮಂಗಲವಾಗಿರಬೇಕು. ಯಾವುದೇ ಒಂದು ದುರಾಡಳಿತಕ್ಕೆ ನಾವು ಆಸ್ಪದ ಕೊಡಲ್ಲ ಅಂತ ಇವತ್ತು ನಾನು ಸಾರ್ವಜನಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಅವಾಗೆಲ್ಲ ಮೊದಲಿತ್ತು, ಈಗ ಅದೇ ಥರ ಎಲ್ಲ ಯಾವುದು ಇದು ಮಾಡಿದಾಗ ಈಗ ಶಾಂತಿ ರೂಪದಲ್ಲಿ ಜನ ಶಾಂತಿಯಾಗಿ ನಡ್ಕೊಂಡು ಹೋಗ್ಲಿ ಸರ್. ಇವತ್ತಿದ್ದವ್ರು ಈಗಿದ್ದವ್ರು ಈಗಿಲ್ಲ, ಈಗ ಕ್ಷಣಕ್ಕಿಲ್ಲ. ಯಾವುದೇ ಥರ ಇದು ಬೇಡ, ಎಲ್ಲ ಇದ್ರು ಅಣ್ಣ ತಮ್ಮದಿರಂಗೆ ಇದ್ದು ಇರುವಷ್ಟು ದಿವಸ ಚೆನ್ನಾಗಿರ್ಬೇಕಷ್ಟೇ ಸರ್. ಶಾಂತಿ ರೂಪದಲ್ಲಿ ಎಲ್ಲರೂ ನಡ್ಕೊಂಡು ಹೋಗ್ಬೇಕು, ಯಾವುದೇ ಒಂದು ಇದು ಕೇಡು ಬೇಡ. ಇವತ್ತೆಲ್ಲ ಅವ್ರವ್ರು ಮಾಡಿದವ್ರ ಮಕ್ಕಳು ಅವ್ರ ತಾತದಿರು ಅವ್ರವ್ರು ಉಣ್ತಿದ್ರಂತೆ, ಈಗೇನಿಲ್ಲ. ನಾವು ಮಾಡಿದ ಐದು ನಿಮಿಷ ನಮಗೆ ಇರುತ್ತೆ. ಅದನ್ನ ನೆಂಚ್ಕೊಂಡು ಜನ ಶಾಂತಿ ರೂಪದಾಗಿ ನಡ್ಕೊಂಡು ಹೋಗ್ಬೇಕು ಸರ್. ಹೆಸರು ಕಡೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಇವತ್ತು ಅವ್ರು ಹೋದ್ರೆ ನಾಳೆ ನೀವು ಹೋಗ್ಲೇಬೇಕಲ್ಲ, ನಾವೇನಿಲ್ಲಿ ಶಾಶ್ವತ ಅಲ್ಲ. ಇರೋರೆಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿರಂಗೆ ನಮ್ಮ ಮನೆ ನಮ್ಮ ಮಕ್ಕಳು ನಮ್ಮ ಜೀವನ ಹೆಂಗೆ, ಅವ್ರ ಮನೆ ಮಕ್ಕಳು ಅವ್ರ ಮನೆ ಅವ್ರ ಜೀವನ ಎಲ್ಲರದು ಅವ್ರವ್ರ ಕುಟುಂಬ ಅವ್ರವ್ರಿಗೆ ಹೆಚ್ಚಲ್ವಾ. ಎಲ್ಲ ಶಾಂತಿ ರೂಪವಾಗಿದ್ರೆ ಯಾವುದೂ ಇರಲ್ಲ. ಕೇಡು ಅನ್ನೋದು ಮಾಡಬಾರ್ದು. ಮೇಲಧಿಕಾರಿಗಳು ಒಳ್ಳೆ ರೀತಿ ಬಳಕ ಒಳ್ಳೆ ಥರ ಮಾಡಿ ಜನ ಒಳ್ಳೆ ಥರ ಇರುವಂಗೆ ಮಾಡ್ಕೊಡ್ಬೇಕು. ಅವರು ಅವ್ರ ಅಧಿಕಾರದಲ್ಲಿ ಏನೈತೆ ಅದೇ ಥರ ನಡೆದು ಶಿಸ್ತಿನಿಂದ ನಡ್ಕೊಂಡು ಹೋಗಕ್ಕೆ ದಾರಿ ಕೊಡ್ಬೇಕು ದೊಡ್ಡವರು.
ಬೆತ್ತನಗೆರೆ ಶಂಕರನ ಕೊಲೆಗೆ ಪ್ಲಾನ್ ಮಾಡಿದ್ದ ಗ್ಯಾಂಗ್ ಅಂದರಾಗಿದೆ. ತನ್ನ ತಂದೆಯನ್ನ ಕೊಂದಿದ್ದ ಅನ್ನೋ ಕುರಿತು ದ್ವೇಷ ಬೆಳೆಸಿಕೊಂಡಿದ್ದ ಕಿರಣ್ ಅಲಿಯಾಸ್ ಹ್ಯಾಡ್ಯಾಳು ಕಿರಣ್ ಈಗ ತಲೆಮರೆಸಿಕೊಂಡಿದ್ದಾನೆ. ಶಂಕರನ ಕೊಲೆಗೆ ಸ್ಕೆಚ್ ಹಾಕಿದ್ದ ಕಿರಣ್ ಎಸ್ಕೇಪ್ ಆಗಿದ್ದು ಪೊಲೀಸರು ಅವನ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಶಂಕರನ ಕೊಲೆ ಸ್ಕೆಚ್ ಕೇಳಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಅಲ್ಲದೆ ನೆಲಮಂಗಲ ಮತ್ತೆ ರಕ್ತಮಂಗಲ ಆಗದಂತೆ ನೋಡಿಕೊಳ್ಳಲು ಪೊಲೀಸರನ್ನ ಒತ್ತಾಯಿಸುತ್ತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.